ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇದು ಇದು ಇಂಗಲಾರದ ಹಣ್ಣು ಅಂತ ಹೇಳ್ತಾರೆ. ಅಂದರೆ ಸಂಸ್ಕೃತದಲ್ಲಿ ಇಂಗುದ ಅಂತಾರೆ, ಹಿಂದಿಲಿ ಇಗುನ್, ತಮಿಳಲ್ಲಿ ಕಾರೈ, ತೆಲುಗಲ್ಲಿ ಗಾರಚೆಟ್ಟು ಅಂತಾರೆ, ಇಂಗ್ಲೀಷಲ್ಲಿ ದಲೀಲ್ ಅಂತಾರೆ. ಹೀಗೆ ಇದು ಸಾಧಾರಣ ಗಿಡ, ಗ ಸಾಧಾರಣ ಗಿಡ ಅಲ್ಲ, ಗಿಡನೂ ಅಲ್ಲ, ದೊಡ್ಡ ಮರಗಳೂ ಅಲ್ಲ, ಆ ಥರ ಬೆಳೆಯುತ್ತೆ ಅಂತ ಹೇಳ್ತಾರೆ. ನಾನಂತೂ ಮರ ನೋಡ್ಬೋದು, ಆನ್ಲೈನಲ್ಲಿ ತೆಗೆದು ನೋಡಿದ್ರೆ ಸಿಗುತ್ತೆ ಅನ್ನೋ ಗೂಗಲಲ್ಲಿ. ಇದು ಮುಳ್ಳು ಅಂದರೆ ಮುಳ್ಳಿರುತ್ತಂತೆ. ಇದು ಮದರಂಗ ಅಂತ ಕೂಡ ಅಂತಾರೆ. ಉಷ್ಣ ಮಾತ್ರ, ಬಹಳ ಉಷ್ಣ ಅಂತ ಇದು. ಈ ಥರ ಇರುತ್ತೆ ನೋಡಿ. ಆಮೇಲೆ ಈ ಹಣ್ಣು ಬಹಳ ಗುಣಕಾರಿ, ಅಂದರೆ ಹಲವು ಕಾಯಿಲೆಗಳಿಗೆ ಸಲ್ತಕ್ಕಂಥ ಇದು ಹಣ್ಣಿದು. ಇದರ ಹೂವು ಬಹಳ ಮಧುರವಾಗಿರುತ್ತಂತೆ. ಉಷ್ಣ ಮಾತ್ರ, ಇದರ ರಸ ಬಹಳ ಉಷ್ಣ ಅಂತೆ, ಕಹಿ ಬೇರೆ ಇರುತ್ತೆ ಅಂತ ಹೇಳ್ತಾರೆ. ಇದರ ಹಣ್ಣು ವಾತ ನಿವಾರಕ, ಜ್ವರ, ಆಮೇಲೆ ಸನ್ನಿವಾತಗಳಲ್ಲಿ ಬಹಳ ಉಪಕಾರ ಆಗುತ್ತಂತೆ, ಬಹಳ ಉಪಶಮನ ಆಗುತ್ತೆ ಅಂತ ಹೇಳ್ತಾರೆ. ಪರಿಣಾಮಕಾರಿಯಾಗಿ ಉಪಶಮನ ಆಗುತ್ತೆ ಅಂತ ಹೇಳ್ತಾರೆ. ಇದರ ಬೀಜದಿಂದ ತೆಗೆದ ಎಣ್ಣೆಯಿಂದ ಅನೇಕ ಚರ್ಮ ರೋಗಗಳು ಕೂಡ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಇಂಗಳಾರದ ಹಣ್ಣು ಅಷ್ಟೊಂದು ನಮಗೆ ಕಾಯಿಲೆಗಳಿಗೆ ಗುಣಕಾರಿಯಾಗುತ್ತೆ. ಹಲವು ಕಾಯಿಲೆಗಳು, ಹಲವು ಗುಣಗಳುಳ್ಳ ಇದು ಅಪರೂಪದ ಒಂದು ಇಂಗಳಾರದ ಹಣ್ಣು. ಹಾಗೆ ಈ ಕಿಡ್ನಿ ಸ್ಟೋನಿಗೆ ಒಂದು ಮನೆಮದ್ದು ಅಂದರೆ, ಈ ಹಣ್ಣನ್ನು ತೆಗೆದು ಆ ಕಡೆ ಇದರೊಳಗಡೆ ಇರೋ ಇದು ಸಿಪ್ಪೆ ತೆಗೆದು ಇದನ್ನು ಉಪ್ಪಲ್ಲಿ, ಸಿಂಪಲ್ಲು, ಇದನ್ನು ಉಪ್ಪಲ್ಲಿ ಇಡಬೇಕಂತೆ. ಉಪ್ಪಲ್ಲಿ ಇಟ್ಟರೆ ಈ ಉಪ್ಪನ್ನು ನಾವು ದಿನನಿತ್ಯ ಎಲ್ಲ ಅಡುಗೆಗಳಿಗೆ ಬಳಸ್ತೀವಲ್ಲ, ಅಷ್ಟೇ ಸಾಕು, ಅದರಿಂದ ನಮಗೆ ಕಿಡ್ನಿ ಸ್ಟೋನು ಕರಗುತ್ತೆ ಅಂತ ಹೇಳ್ತಾರೆ. ಕರಗುತ್ತೋ ಅಥವಾ ಜಾರಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ, ಆದರೆ ಇದರಿಂದ ನಮಗೆ ಆ ಕಿಡ್ನಿ ಸ್ಟೋನಿಗೆ ಉಪಕಾರ ಆಗುತ್ತೆ ಅಂತೆ, ಉಪಶಮನ ಆಗುತ್ತೆ ಅಂತೆ. ನೋಡಿ, ಇಷ್ಟೇ ಉಪ್ಪು ಆ ಕಡೆ ಈ ಕಡೆ ಸಿಪ್ಪೆ ತೆಗೆದು ಉಪ್ಪಲ್ಲಿ ಮಾತ್ರ ಅಡುಗೆ ಉಪಯೋಗಿಸ್ತೀವಲ್ಲ, ಆ ಉಪ್ಪಲ್ಲಿ ಇಟ್ಟರೆ ಸಾಕು. ಆ ಉಪ್ಪು ಇದರ ಔಷಧಿ ಗುಣಗಳನ್ನೆಲ್ಲ ಹೀರ್ಕೊಳ್ಳುತ್ತಂತೆ. ಆ ಉಪ್ಪು ನಾವು ಉಪಯೋಗಿಸ್ತೀವಲ್ಲ, ಆವಾಗ ಹಲವಾರು ಕಾಯಿಲೆಗಳಿಗೆ ಗುಣ ಮಾಡ್ತಕ್ಕಂಥ ಒಂದು ಅದಕ್ಕೆ ಗುಣ ಇದೆ ಅಂತ ಹೇಳ್ತಾರೆ. ನಾವು ಇದು ಕಿಡ್ನಿ ಸ್ಟೋನಿಗೆ ಈ ಥರ ಕೂಡ ಉಪಯೋಗಿಸ್ಕೋಬೋದು. ಆಮೇಲೆ ಹಲವಾರು ಸಂದರ್ಭಗಳಿಗೆ ಅನುಸಾರವಾಗಿ ಆ ಸಂದರ್ಭಕ್ಕೆ ತಕ್ಕಂತೆ ಉಪಯೋಗಿಸ್ಕೋಬೇಕು ಅಂತಾರೆ. ಇದು ವಿಷಕಾರಿ ಜಂತುಗಳು ಕಡಿದ್ರೆ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ಆಮೇಲೆ ಈ ಇದೇ ಥರ ಈ ಮೇಣದ ಥರ ಇದು ಇದೆಯಲ್ಲ, ಇದನ್ನು ಇದನ್ನು ತೆಗೆದು ಇದು ಎಷ್ಟು ನಾವು ಮೇಣ ತೆಗಿತೀವೋ ಅದರ ಡಬ್ಬಲಷ್ಟು ಬೆಲ್ಲ, ಆರ್ಗ್ಯಾನಿಕ್ಕು ಅಂದರೆ ಸಾವಯವ ಬೆಲ್ಲ ಬೆರೆಸಿ ಮೂವತ್ತೊಂದು ದಿನ, ನಲವತ್ತೆಂಟು ದಿನಗಳು ಹೀಗೆ ನಾವು ನಿರಂತರವಾಗಿ ಸೇವಿಸೋದ್ರಿಂದ ಹರ್ನಿಯ ಕೂಡ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಇದು ಉಲ್ಲೇಖ ಇದೆಯಂತೆ. ಆಯುರ್ವೇದ ಪುಸ್ತಕದಲ್ಲಿ ತುಂಬ ವಿವರವಾಗಿ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಆಮೇಲೆ ಈ ಚರ್ಮ ರೋಗಕ್ಕೆ ಈ ಥರ ನಾವು ಈ ಒಂದು ಸಣೆಕಲ್ಲಲ್ಲಿ ಸ್ವಲ್ಪ ನೀರು ಹಾಕಿ ಅಥವಾ ಗಂಜಲ ಗೋಮೂತ್ರ ಹಾಕಿ ಹಾಕಿ ಈ ಥರ ತೇದ್ಬಿಟ್ಟು ನಾವು ಹಚ್ಚೋದ್ರಿಂದ ವೆರಿಕೋಸ್ ಅನ್ನುವಂಥ ನರಗಳು ಕಪ್ಪಾಗಿರುತ್ತಲ್ಲ, ಅಂಥ ಒಂದು ನರಗಳು ವೆರಿಕೋಸ್ ಕೂಡ ನಮಗೆ ವಾಸಿಯಾಗುತ್ತೆ. ಹಸೂರಾಗಿ ಊದ್ಕೊಂಡಿರ್ತವೆ, ಉಬ್ ಉಬ್ಬಿರುವಂಥ ನರಗಳು ಕೂಡ ಸರಿಯಾಗುತ್ತೆ, ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಈ ಥರ ನೀವು ತೇದ್ಬಿಟ್ಟು ಅದನ್ನು ನಾವು ಕ್ರಮೇಣ ಹಚ್ತಾ ಬರಬೇಕು. ಇಂತಿಷ್ಟೇ ದಿನಗಳು ಅಂತ ಹಚ್ತಾ ಬಂದರೆ ಕ್ರಮೇಣ ವಾಸಿ ಆಗುತ್ತೆ ಸ್ನೇಹಿತರೆ. ಅಂಥ ಒಂದು ಔಷಧಿ ಗುಣಗಳುಳ್ಳ ಇದು ನೋಡಿ. ಈ ಥರ ನೋವಿದ್ದಲ್ಲಿ, ಆ ನರಗಳೇನಾದ್ರು ಉಬ್ಬಿದ್ದಲ್ಲಿ ಅದನ್ನು ತೇದ್ಕೊಂಡು ಹಚ್ಕೊಳ್ಳೋದಷ್ಟೇ. ಆಮೇಲೆ ಇದ್ರ ಚರ್ಮದ ತೈಲ ಮುಖದ ಭಂಗಿ ಕೂಡ ಇದೇ ಥರನೇ ಹಚ್ಚಬೇಕು ಅಂತ ಹೇಳ್ತಾರೆ. ಇದನ್ನು ನೀರಲ್ಲಿ ತೇದಿ, ಆವಾಗ ಮುಖದ ಭಂಗಿಗೆ ಮಾತ್ರ ನೀರಲ್ಲಿ ತೇದಬೇಕು, ಗೋಮೂತ್ರದಲ್ಲೆಲ್ಲ ನೀರಲ್ಲಿ ತೇದಿ ಈ ಥರ ಹಚ್ಕೊಂಡ್ರೆ ಮುಖದಲ್ಲಿ ಇರುವಂಥ ಬಂಗು ಕೂಡ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದು ಅದ್ಭುತವಾದ ಒಂದು ಇಂಗಳಾರದ ಹಣ್ಣು ಅಂತಲೇ ಹೇಳ್ತಾರೆ. ಇಂಗಳಾರದ ಹಣ್ಣು ಅಂದರೆ ಅಂಗಳದಷ್ಟು ಕಾಯಿಲೆ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮನೆ ಅಂಗಳ ಎಷ್ಟು ದೊಡ್ಡಕ್ಕಿರುತ್ತೋ ಅಷ್ಟು ದೊಡ್ಡದ ಕಾಯಿಲೆಗಳು ಕೂಡ ವಾಸಿ ಆಗ್ತವೆ ಅನ್ನೋ ಒಂದು ಭರವಸೆಯಲ್ಲಿ ಹೇಳ್ತಾರೆ. ಅಜ್ಜಿಯಂದ್ರಿಗೆ ಯಾರಾದ್ರು ಮನೇಲಿ ಅಜ್ಜಿಯಂದ್ರು, ಹಳೆಯ ಅಜ್ಜಿಯಂದ್ರಿದ್ದರೆ ಇದ್ರ ಕಾಯಿಲೆಗಳ ಬಗ್ಗೆ, ಮನೆ ಮದ್ದುಗಳ ಬಗ್ಗೆ, ಈ ಒಂದು ಹಣ್ಣು ಮನೆ ಮದ್ದುಗಳಿಗೆ ಎಷ್ಟು ಉಪಯೋಗ ಆಗುತ್ತೆ ಅಂತ ಕೇಳಿ ನೋಡಿ ಸ್ನೇಹಿತರೆ, ಮಾಹಿತಿಗಳು ದೊರಕಬೋದು ಬಹುಶಃ. ನೋಡಿ, ಈ ಒಂದು ಹಣ್ಣು ಇಟ್ಕೊಂಡ್ರೆ ಮನೆಯಲ್ಲಿ ಸಾಕಷ್ಟು ಮನೆ ಮದ್ದುಗಳಿಗೆ ಆಗುತ್ತೆ. ನೀವೇನಾದರೂ ಬೇಕು ಅಂದರೆ ಆನ್ಲೈನಲ್ಲಿ ಸಿಗುತ್ತಂತೆ, ಕೇಳಿ ನೋಡಿ, ತಗೊಂಡು ಉಪಯೋಗಿಸಿ. ಈ ಮಾಹಿತಿ ಸದ್ಯಕ್ಕೆ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬೇಕಿದ್ದವರು ಆನ್ಲೈನಲ್ಲಿ ಪ್ರಯತ್ನ ಪಟ್ಟು ನೋಡಿ. ಒಂದು ಹಣ್ಣು ಸಿಕ್ಕಿದರೆ ಈ ಥರ ಉಪ್ಪಲ್ಲಿ ಇಟ್ಕೊಂಡು ಉಪಯೋಗಿಸಿ ನೋಡಿ. ನಾನು ಕೂಡ ಒಂದು ಉಪ್ಪಲ್ಲಿ ಒಂದು ಇಟ್ಟಿರ್ತೀನಿ, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಓಕೆ, thank you, ಬಾಯ್, ನಮಸ್ತೆ.